ಚನ್ನಬಸಯ್ಯ ಸ್ವಾಮಿ ಹಿರೇಮಠ ಇವರು ರಾಯಚೂರು ಜಿಲ್ಲೆ ಸಿಂಧನೂರಿನ ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮದ ಕಾರ್ಯಾಧ್ಯಕ್ಷರು. ಇಲ್ಲಿ ಅನಾಥ ವೃದ್ಧ ವಯಸ್ಕ ಬುದ್ಧಿಮಾಂದ್ಯರನ್ನ ಹೆತ್ತ ತಂದೆ ತಾಯಿಗಳಂತೆ ಪಾಲನೆ ಪೋಷಣೆ ಮಾಡ್ತಿದ್ದಾರೆ. ಮೂಲತಃ ಸಿಂಧನೂರಿನ ಹರೆಟನೂರಿನವರಾದ ಇವರು ಹದಿನೈದು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇವರಿಗೆ Zee Kannada news real stars award ನೀಡೋಕೆ ನಾವು ಹೆಮ್ಮೆ ಪಡು.
ಲೋಕೇಶ್ ತಾಳಿಕಟ್ಟಿಯವರು ವೇದಿಕೆಗೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಲೋಕೇಶ್ ತಾಳಿಕಟ್ಟಿಯವರು ಶಿಕ್ಷಣ ತಜ್ಞರು, ಕಳೆದ ಹಲವಾರು ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
ತೆಗಿಯಕತ್ತೀನಿ ತೆಗಿಯಕತ್ತೀನಿ ಇಲ್ಲಿ ಫೋಟೋ ಬರುತ್ತೆ ವಿತ್ ಫೋಟೋ.
ಇದೀಗ ನಮ್ಮ ಕಾರ್ಯಕ್ರಮದಲ್ಲಿ ಎಸ್ ಸಿ ಶ್ರೀನಿವಾಸ್ ಅವರು ಬಂದಿದ್ದಾರೆ. ಸೊ ನಿಮ್ಮ ಪ್ರೀತಿಪೂರ್ವಕ ಚಪ್ಪಾಳೆಗಳೊಂದಿಗೆ ಅವರನ್ನು ಸ್ವಾಗತಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಇದೀಗ ಲೋಕೇಶ್ ತಾಳಿಕಟ್ಟಿ ಅವರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ.
ಲೋಕೇಶ್ ತಾಳಿಕಟ್ಟೆ ಇವರು ಸಾಂದೀಪಿನಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರು. ಶಿಕ್ಷಣ.